ನಮಸ್ಕಾರ ಎಲ್ಲರಿಗೂ, ನಮ್ಮ paaka sangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಬಿಲ್ಪತ್ರೆ ಗಿಡ ಧಾರ್ಮಿಕವಾಗಿ ಎಷ್ಟು ಮಹತ್ವ ಪಡೆದದೋ ಹಂಗೆ ಅದ್ರ ಗಿಡದ ಪ್ರತಿಯೊಂದು ಭಾಗನೂ ಔಷಧೀಯಗಳ ಆಗರ. ಬೇಸಿಗೆ ಋತುಮಾನದಾಗ ಸಿಗೋ ಹಣ್ಣುಗಳಲ್ಲಿ ಬಿಲ್ಪತ್ರೆ ಅಥವಾ ಬೇಲ್ ಹಣ್ಣು ಒಂದು. ಇವತ್ತು ಅದ್ರ ಪಾನಕ ಅಥವಾ ಶರ್ಬತ್ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಬ್ಯಾಸಿಗೆ ಒಳಗೆ ಈ ಶರ್ಬತ್ ಒಂದು ಅಮೃತದ ಹಂಗೆ ಕೆಲಸ ಮಾಡ್ತದ. ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದ. ಇದು ಬಿಲ್ಪತ್ರೆ ಅಥವಾ ಬೇಲ್ ಹಣ್ಣು ಹೊರಗಡೆ ಗಟ್ಟಿಯಾಗಿರ್ತದ, ಒಳಗಡೆ ತಿರುಳು ಮೃದುವಾಗಿರ್ತದ. ಇದನ್ನು ನೀವು ಈ ರೀತಿ ಕಲ್ಲು ಅಥವಾ ಯಾವುದಾದ್ರೂ ವಸ್ತುವಿನ ಸಹಾಯದಿಂದ ಒಡ್ಕೋಬೇಕು. ಬಹಳ ಸುಲಭವಾಗಿನ ಒಡಿಬಹುದು. ಈ ರೀತಿ ಹಣ್ಣನ್ನು ಎರಡು ಭಾಗಗಳಾಗಿ ಬೇರ್ಪಡಿಸ್ಕೋಬೇಕು. ಚಮಚದ ಸಹಾಯದಿಂದ ಒಳಗಡೆ ಇರೋ ತಿರುಳನ್ನೆಲ್ಲ ತಕ್ಕೋತಾ ಹೋಗಬೇಕು. ಪೂರ್ತಿಯಾಗಿ ಹಣ್ಣಾಗಿತ್ತಂದ್ರೆ ತಿರುಳು ಸುಲಭವಾಗಿ ಬರ್ತಾ ಹೋಗ್ತದ. ಒಂದು ಸ್ವಲ್ಪ ಕಾಯಿತಂದ್ರೆ ತಿರುಳು ಒಂದು ಸ್ವಲ್ಪ ಗಟ್ಟಿಯಾಗಿರ್ತದ. ಈ ರೀತಿ ಎಲ್ಲ ಹಣ್ಣುಗಳ ತಿರುಳನ್ನು ಒಂದು ಪಾತ್ರೆಯಲ್ಲಿ ತಕ್ಕೋತಾ ಹೋಗಬೇಕು. ಬಹಳ ಸುಲಭವಾಗಿ 2 ನಿಮಿಷದಲ್ಲಿ ಈ ರೀತಿ ತಿರುಳು ಮತ್ತು ಸಿಪ್ಪೆನ ಬೇರ್ಪಡಿಸ್ಕೋಬಹುದು. ಈ ಹಣ್ಣಲ್ಲಿ ಬೀಜ ಮತ್ತು ನಾರಿನ ಅಂಶ ಹೆಚ್ಚಾಗಿರ್ತದ. ಇದಕ್ಕೆ ಈಗ ಒಂದು ಗ್ಲಾಸ್ ನೀರು ಹಾಕಿ 1-2 ನಿಮಿಷಗಳ ಕಾಲ ಇಡಬೇಕು. ಇದ್ರ ಬೀಜ ಬಹಳ ಕಹಿಯಾಗಿರೋದ್ರಿಂದ ಇದನ್ನು ನೀವು ಮಿಕ್ಸರ್ ಒಳಗಡೆ ಹಾಕ್ಕೊಳ್ಳಿಕ್ಕೆ ಬರಂಗಿಲ್ಲ. 2ರಿಂದ 5 ನಿಮಿಷ ಆದಮೇಲೆ ಒಂದು ಮ್ಯಾಶರ್ ಸಹಾಯದಿಂದ ಅಥವಾ ಸ್ವಚ್ಛವಾಗಿ ನಿಮ್ಮ ಕೈನ ತೊಳೆದು ಕೈ ಸಹಾಯದಿಂದ ಇದನ್ನು ಈ ರೀತಿ ಕಿವುಚ್ತಾ ಹೋಗಬೇಕು. ಆದಷ್ಟು ಕೈಯನ್ನೇ ಬಳಸ್ರಿ, ಕೈಯಿಂದ ಬಹಳ ಸುಲಭವಾಗಿ ಮಾಡ್ಕೋಬಹುದು. ನಿಮಗೆ ಗಟ್ಟಿ ಅನ್ನಿಸ್ತು ಅಂತಂದ್ರೆ ಒಂದು ಸ್ವಲ್ಪ ಮಧ್ಯದಲ್ಲಿ ನೀರನ್ನು ಮಿಕ್ಸ್ ಮಾಡ್ಕೋಬಹುದು. ಇದನ್ನು ನಾವೀಗ ಒಂದು ಪಾತ್ರೆಯಲ್ಲಿ ಸೋಸ್ಕೋಬೇಕು. ನೀವು ಸೋಸ್ಲಿಕ್ಕೆ ಜರಡಿಯನ್ನು ಬಳಸ್ಕೋಬಹುದು. ಒಂದು ಚಮಚ ಅಥವಾ ವಿಸ್ಕರ್ ಸಹಾಯದಿಂದ ಇದ್ರೊಳಗಡೆ ಈ ರೀತಿ ಕೈಯಾಡಿಸ್ತಾ ಹೋಗಬೇಕು. ಆವಾಗ ಅದ್ರೊಳಗಡೆ ಇರೋ ರಸ ಎಲ್ಲ ಕೆಳಗಡೆ ಬೀಳ್ತಾ ಹೋಗುತ್ತೆ. ಬರೀ ನಾರಿನ ಅಂಶ ಮತ್ತು ಬೀಜ ಉಳಿತಾ ಹೋಗ್ತದ. ಈ ಉಳಿದಿರೋ ಬೀಜ ಮತ್ತು ನಾರಿನ ಅಂಶನ ನಾನು ಇನ್ನೊಂದು ಸತಿ ಪಾತ್ರೆ ಒಳಗಡೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕಿ ಇನ್ನೊಂದು ಸರಿ ಕಿವುಚ್ಕೊಂಡು ಸೋಸ್ಕೋತಿದ್ದೀನಿ. ನೀವು ಆವಾಗಲೇ ಅಲ್ಲೇ ಡೈರೆಕ್ಟನೇ ನೀರು ಹಾಕಿ ಕಿವುಚ್ತಾ ಸೋಸ್ಕೋತಾ ಹೋಗಬಹುದು. ಈ ರೀತಿ ಅದರೊಳಗಡೆ ಇರೋ ಬೀಜ ಮತ್ತು ನಾರಿನ ಅಂಶನ ಬೇರ್ಪಡಿಸ್ಕೋಬೇಕು. ಈ ಹಣ್ಣು ನೈಸರ್ಗಿಕವಾಗಿ ಸಿಹಿಯಾಗೇ ಇರ್ತದ. ಹಣ್ಣು ಸಪ್ಪೆ ಇತ್ತಂದ್ರೆ ಅಥವಾ ನಿಮಗಿನ್ನೂ ಹೆಚ್ಚು ಸಿಹಿ ಬೇಕಂದ್ರೆ ನೀವು ಸಕ್ಕರೆ ಪುಡಿ ಅಥವಾ ಬೆಲ್ಲನ ಹಾಕೋಬಹುದು. ಇಲ್ಲೇ ನಾನು ಬೆಲ್ಲ ಹಾಕ್ಕೊಳಿಕತ್ತೀನಿ. 4 ಚಮಚದಷ್ಟು ಬೆಲ್ಲದ ಪುಡಿನ ಒಂದು ಗ್ಲಾಸ್ ನೀರಲ್ಲಿ ಕರಗಿಸಿ ಅದನ್ನು ಸೋಸಿ ನಾನು ಇದಕ್ಕೆ ಮಿಕ್ಸ್ ಮಾಡ್ಲಿಕತ್ತೀನಿ. ನೀವು ಸಕ್ಕರೆ ಇದ್ರೂ ಹಾಕೋಬಹುದು. ಸಕ್ಕರೆನ ಆದಷ್ಟು ಪುಡಿ ಮಾಡಿ ಸೇರಿಸ್ಕೊಳ್ರಿ, ಈಸಿಯಾಗಿ ಮಿಕ್ಸ್ ಆಗ್ತದ.
ಇದು ರುಚಿ ಹೆಚ್ಚು ಮಾಡಲು ಒಂದು ಕಾಲು ಚಮಚದಷ್ಟು ನಾನಿಲ್ಲೇ ಬ್ಲ್ಯಾಕ್ ಸಾಲ್ಟ್ ಅಂದ್ರೆ ಸೈಂದ್ರ ಲವಣ ಉಪ್ಪು ಮತ್ತು ಒಂದು ಕಾಲು ಚಮಚದಷ್ಟು ಮೆಣಸಿನ ಪುಡಿನ ಉಪಯೋಗಿಸ್ಲಿಕತ್ತೀನಿ. ಇವೆರಡು ಆಪ್ಷನಲ್ಲು, ನಿಮ್ಗೆ ಬೇಡ ಅಂದ್ರೆ ಬಿಟ್ಬಿಡ್ರಿ. ಇವನ್ನೆಲ್ಲ ಇನ್ನೊಂದು ಸರಿ ಚೆಂದಾಗಿ ಕೈಯಾಡಿಸ್ಕೊಂಡ್ರೆ ಬೇಲ್ ಹಣ್ಣು ಅಥವಾ ಬಿಲ್ಪತ್ರೆ ಹಣ್ಣಿನ ಪಾನಕ ಅಥವಾ ಶರ್ಬತ್ ರೆಡಿ ಅದ ನೋಡ್ರಿ. ಆದಷ್ಟು ಋತುಮಾನಕ್ಕೆ ತಕ್ಕಂಗೆ ನೈಸರ್ಗಿಕವಾಗಿ ಸಿಗುವ ವಸ್ತುಗಳನ್ನು ಬಳಸೋಣ. ನಾ ಮಾಡೋ ರೆಸಿಪಿಗಳು ನಿಮ್ಗೇನ್ರ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.